ಎಲ್ರಿಗೂ ನಮಸ್ಕಾರ. ಪ್ರೀತಿಯ ದ್ವಿತೀಯ ಪಿ ಯು ಸಿ ವಿದ್ಯಾರ್ಥಿಗಳೇ, ಇವತ್ತಿನ ತರಗತಿಯಲ್ಲಿ ನಾನು ನಿನ್ನೆ ಬಂದಿರತಕ್ಕಂಥ, ಅಂದರೆ ಏಪ್ರಿಲ್ ಎಂಟರಂದು ಬಂದಿರತಕ್ಕಂಥ second P U C final exam result, ಈ ರಿಸಲ್ಟ್ ಹೇಗಿತ್ತು? ನಿಮಗೆಲ್ರಿಗೂ ಖುಷಿ ಆಯಿತಾ? ಕೆಲವರಿಗೆ ಖುಷಿಯಾಗಿರುತ್ತೆ, ಕೆಲವರಿಗೆ ಸ್ವಲ್ಪ ಬೇಜಾರಾಗುತ್ತೆ, ಇನ್ನು ಕೆಲವರಿಗೆ ತುಂಬಾ ಬೇಜಾರಾಗಿರುತ್ತೆ. ವಿದ್ಯಾರ್ಥಿಗಳೇ, ಯಾರೂ ಕೂಡ ಬೇಸರಿಸ್ಕೋಬೇಡಿ. ಯಾಕೆಂದರೆ ತುಂಬ ಚೆನ್ನಾಗಾದವ್ರದ್ದಂತೂ ಓಕೆ, ಆದರೆ ನನಗೆ ಇನ್ನೂ ಮಾರ್ಕ್ಸ್ ಬರಬೇಕಾಗಿತ್ತು, ಆದರೆ ನಾನು ಏನೇ ಎಕ್ಸ್ಪೆಕ್ಟ್ ಮಾಡಿದ್ದೆ ಅಷ್ಟು ಮಾರ್ಕ್ಸ್ ಬಂದಿಲ್ಲ ಅಂತಕ್ಕಂಥವ್ರು, ಹಾಗೆ ಫೇಲ್ ಆಗಿಬಿಟ್ಟೆ ನಾನು ಅಂತಕ್ಕಂಥವ್ರು, ದಯಮಾಡಿ ಧೃತಿಗೆಡ್ದೇ, ಅಂದರೆ ಕಂಗಾಲಾಗ್ದೇನೆ ನೀವೇನು ಮಾಡಿ exam ಟೂ ಅನ್ನು ಬರೀರಿ. ಹಾಗಾದರೆ exam ಟೂ ಬರೆಯೋದು ಅಷ್ಟು ಮುಖ್ಯನಾ? Exam ಟೂ ಮಾರ್ಕ್ಸ್ ಏನಿದೆ ಅದು kcet ಗೆ ಕೌಂಟ್ ಆಗುತ್ತಾ ಅನ್ನೋದ್ರ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ವಿಡಿಯೋದ ಕೊನೆಯಲ್ಲಿ ತಿಳಿಸ್ಕೊಡ್ತೀನಿ. ಮೊದಲು exam ಟು ಟೈಮ್ ಟೇಬಲನ್ನು ತಿಳಿದುಕೊಳ್ಳೋಣ. ವಿದ್ಯಾರ್ಥಿಗಳೇ, exam ಟು Time Table ನೋಡಿ. Karnataka School Examination and Assessment Board, Malleshwaram, Bengaluru ಅವರು final time table for second P U C examination two ಅಂತ ಹಾಕಿದ್ದಾರೆ. ಅಂದರೆ ನಿನ್ನೆ ರಿಸಲ್ಟ್ ಬಂದಿದೆ, ಈಗಾಗಲೇ ಟೈಮ್ ಟೇಬಲ್ಲು ನಿನ್ನೆನೇ ಹೊರಡಿಸಿದ್ದಾರೆ. Twenty fourth April Thursday Kannada, Arabic ಇರುತ್ತೆ. ನೋಡ್ಕೊಳ್ಳಿ ವಿದ್ಯಾರ್ಥಿಗಳ ಟೈಮ್ ಟೇಬಲನ್ನು. April twenty fifth Friday political science, statistics, biology ಇದೆ. April twenty six Saturday history and physics ಇದೆ. Twenty seventh April Sunday holiday ಇರುತ್ತೆ. ಹಾಗೆಯೇ April twenty eighth Monday geography, psychology, chemistry, basic maths. ಹಾಗೆ April twenty ninth Tuesday English. April thirty Wednesday holiday, Basava Jayanti ಇದೆ. ಹಾಗೆ ಮೇ ಫಸ್ಟ್ ಥರ್ಸ್ಡೇ ಹಾಲಿಡೇ ಇರುತ್ತೆ. ಹಾಗೆ May second logic, business studies, mathematics, education, home science. ಹಾಗೆ May third Saturday sociology, zoology, electronics, computer science. May fourth holiday. May fifth Monday economics. May sixth Tuesday optional Kannada, accountancy. May seventh Wednesday Hindi. May eight Thursday Tamil, Telugu, Malayalam, Marathi, Urdu, Sanskrit, French, Hindustani music, information technology, retail, automobile, health care, beauty and wellness. ವಿದ್ಯಾರ್ಥಿಗಳೇ, ಇಲ್ಲಿವರೆಗೆ ನೀವು two thousand twenty five second P U C exam two time ಟೇಬಲನ್ನು ತಿಳಿದುಕೊಂಡ್ರಿ. ಇನ್ನು exam ಟು ಯಾಕೆ ತೆಗೆದುಕೊಳ್ಬೇಕು ಅಂತ ಹೇಳ್ತೀನಿ. ವಿದ್ಯಾರ್ಥಿಗಳೇ, exam ಒನ್ ಕೆಲವ್ರಿಗೆ ಚೆನ್ನಾಗಾಗಿರುತ್ತೆ, ಕೆಲವ್ರಿಗೆ ಒಳ್ಳೆ ರಿಸಲ್ಟ್ ಬಂದಿರುತ್ತೆ, ಕೆಲವರು ಎಕ್ಸ್ಪೆಕ್ಟ್ ಮಾಡಿರ್ತೀರಾ, ಆದರೆ ಮಾರ್ಕ್ಸ್ ಅಷ್ಟು ಬಂದಿರಲ್ಲ, ಇನ್ನು ಕೆಲವರು ಫೇಲ್ ಆಗಿರ್ತೀರ. ಆದರೆ ಯಾರು ಎಕ್ಸ್ಪೆಕ್ಟ್ ಮಾಡಿರ್ತೀರಾ ಅವರಿಗೆ ಅಷ್ಟು ಮಾರ್ಕ್ಸ್ ಬಂದಿಲ್ಲ, ನೀವು ಏನು ಮಾಡ್ತೀರಾ? ಕೀ ಆನ್ಸರನ್ನು ತೆಗಿತೀರಾ. ಹಾಗೆಯೇ ಏನು ಮಾಡ್ತೀರಾ? ರಿವ್ಯಾಲ್ಯೂಯೇಷನ್ಗೆ ಹಾಕ್ತೀರಾ. ರಿವ್ಯಾಲ್ಯೂಯೇಷನ್ಗೆ ಹಾಕಿದಾಗೂ ಕೂಡ ನೀವು ಏನು ಅಂದ್ಕೊಂಡಿರ್ತೀರೋ ಆ ಮಾರ್ಕ್ಸ್ ಬಂದಿರಲ್ಲ, ಆಗ ನಿಮಗೆ ತುಂಬ ಬೇಜಾರಾಗುತ್ತೆ. ಅಷ್ಟೊಂದು ಹಣ ಖರ್ಚು ಮಾಡಿರ್ತೀರ, ಆದರೆ ನಿಮಗೆ ಮಾರ್ಕ್ಸ್ ಬಂದಿರಲ್ಲ. ಅದಕ್ಕಿಂತ ನೀವು ಮಾಡಬೇಕಾಗಿರೋದು ಅಂದರೆ, ನಿಮಗೆ ಯಾವ ಸಬ್ಜೆಕ್ಟನ್ನು ನಾನು ಇನ್ನೂ ಕೂಡ ಚೆನ್ನಾಗಿ ಮಾಡ್ಕೋಬೋದು ಅಂತ ಮನಸ್ಸಿದ್ದವರು ನೀವೇನು ಮಾಡಬೇಕು, ಅಂಥ ಸಬ್ಜೆಕ್ಟ್ಗಳನ್ನು ಮತ್ತೆ ರೀ ಎಕ್ಸಾಮ್ ತಗೊಳ್ಳಿ. ತಗೊಳ್ಳೋದ್ರಿಂದ ನಿಮಗೆ ಅಂಕಗಳು ಹೆಚ್ಚಿಗೆ ಬರೋದ್ರಿಂದ ನಿಮ್ಮ ರಿಸಲ್ಟ್ ಚೆನ್ನಾಗಿ ಬರುತ್ತೆ, ಅಂದರೆ ನಿಮಗೆ ಪರ್ಸಂಟೇಜ್ ಜಾಸ್ತಿ ಹೆಚ್ಚಾಗ್ತಾ ಹೋಗುತ್ತೆ. ಅದಕ್ಕಾಗಿ ನೀವು ಮಾಡಬೇಕಾಗಿರೋದು ಇಷ್ಟೇ, ನೀವು ನಿಮ್ಮ ಕಾಲೇಜ್ಗೆ ಹೋಗಿ ನಿಮ್ಮ ಪ್ರಿನ್ಸಿಪಾಲ್ ಅಥವಾ ಎಚ್ ಎಮ್ ಯಾರಿರ್ತಾರೋ ಅವ್ರ ಹತ್ರ ಹೋಗಿ ಹೇಳಿ, ನಾನು ಇಂಥ ಸಬ್ಜೆಕ್ಟ್ಗಳಿಗೆ ರಿಟರ್ನ್ ಎಕ್ಸಾಮ್ ತೆಗೆದುಕೋತೀನಿ ಅಂತ ಹೇಳಿ ಎಕ್ಸಾಮನ್ನು ಕಟ್ಟಿ. ಯಾಕಂದರೆ ಈ exam ಟೂ ಬರೆಯೋದ್ರಿಂದ ನಿಮ್ಗೆ ಯಾವುದೇ ರೀತಿ ನಷ್ಟ ಏನಿಲ್ಲ. K C E T ರ್ಯಾಂಕಿಂಗಲ್ಲಿ ನಿಮ್ಮದು exam ಟೂ ಕನ್ಸಿಡರ್ ಮಾಡ್ತಾರೆ, ಖಂಡಿತ ಕನ್ಸಿಡರ್ ಮಾಡ್ತಾರೆ. ನಿಮ್ಮ ಮಾರ್ಕ್ಸ್ ಕಾರ್ಡಲ್ಲಿ exam ಒನ್, exam ಟೂ ಅಂತ ಕೂಡ ಮೆನ್ಷನ್ ಆಗಲ್ಲ. ಈಗ ಫಾರ್ ಎಕ್ಸಾಂಪಲ್, ಈಗ ನನ್ನ ಸಬ್ಜೆಕ್ಟ್ ಕನ್ನಡ, ಕನ್ನಡದಲ್ಲಿ ನಿಮ್ಮ ಎಕ್ಸಾಮ್ ಒನಲ್ಲಿ ಏಯ್ಟಿ ಇತ್ತು, exam ಟೂ ಅಲ್ಲಿ ಏಯ್ಟಿ ಫೈವ್ ಅಂತ ಇದ್ದರೆ, ಸೊ ಬೆಸ್ಟ್ ಯಾವುದಿದೆ ಅದು ಎಂಟ್ರಿ ಆಗುತ್ತೆ, ಅಂದರೆ exam ಟೂ ಎಂಟ್ರಿ ಆಗುತ್ತೆ ಏಯ್ಟಿ ಫೈವ್ ಇರೋದು. ಒಂದು ವೇಳೆ ಬೆ ಕನ್ನಡದಲ್ಲಿ ಏಯ್ಟಿ ಫೈವ್ exam ಒನ್ ಇದ್ದು ಸೆಕೆಂಡ್ ಚಾನ್ಸ್ ಬರೆದಾಗ ಏಯ್ಟಿ ಬಂದರೆ exam ಒನ್ ಎಂಟ್ರಿ ಆಗುತ್ತೆ. ಹಾಗಾಗಿ ನೀವು ಭಯ ಪಡೋದೇನು ಬೇಕಾಗಿಲ್ಲ, ಯಾವುದು ಬೆಸ್ಟ್ ಅದು ಎಂಟ್ರಿ ಆಗುತ್ತೆ. ಹಾಗಾಗಿ ನೀವೇನು ಮಾಡಬೇಕು, ದಯಮಾಡಿ ಇನ್ನೊಂದು ಸಾರಿ exam ಟೂವನ್ನು ತೆಗೆದುಕೊಳ್ಳಿ. ಎಕ್ಸಾಮ್ ತ್ರೀ ಕೂಡ ಮಾಡ್ತಾರೆ, ಆದರೆ exam three K C E ಟಿಗೆ ಅನ್ವಯ ಆಗಲ್ಲ. ಸುಮ್ಮನೆ ಸ್ಕೋರ್ ಮಾಡೋದು ಮಾಡ್ಕೋಬೋದು, ಆದರೆ ಕೆ ಸಿ ಇ ಟಿಗೆ ಅಪ್ಲೈ ಆಗಲ್ಲ. ಹಾಗಾಗಿ ದಯಮಾಡಿ ಯಾರ್ಯಾರಿಗೆ ಇಷ್ಟ ಇದೆಯೋ exam ಟೂವನ್ನು ಖಂಡಿತ ನೀವು ಫೇಸ್ ಮಾಡಿ. ಇದು ತುಂಬ ಇಂಪಾರ್ಟೆಂಟ್. ಆದರೆ ಮುಗಿದೋದ್ಮೇಲೆ ಆಮೇಲೆ ಏನೂ ಮಾಡೋಕ್ಕಾಗಲ್ಲ. exam ಟು ಇನ್ನೊಂದು ಸಾರಿ ಬರೆದು ನಿಮಗಿಂತ ಚೆನ್ನಾಗಿ ಪರ್ಸಂಟೇಜನ್ನು ಜಾಸ್ತಿ ಮಾಡ್ಕೊಳ್ತಾರೆ ಸಾಕಷ್ಟು ಸ್ಟೂಡೆಂಟ್ಸ್. ಆಗ ನಿಮಗೆ ತುಂಬ ಬೇಜಾರಾಗುತ್ತೆ. ಹಾಗಾಗಿ ನೀವು ಮಾಡಬೇಕಾಗಿರೋದಿಷ್ಟೇ, ಹಿಂದೆ ಹೋಗಿ ನಿಮ್ಮ ಟೀಚರ್ಸ್ಗಳ ಸಲಹೆ ಮೇರೆಗೆ ನೀವೇನು ಮಾಡಿ exam ಟೂವನ್ನು ಬರೀರಿ. exam ಟೂ ಅಲ್ಲಿ ಒಳ್ಳೆ ಮಾರ್ಕ್ಸನ್ನು ತೆಗೆದುಕೊಳ್ಳಿ. ಸೊ ಅದು ನಿಮ್ಮ ಕೆ ಸಿ ಟಿ ರ್ಯಾಂಕಿಗೆ ಹೆಲ್ಪ್ ಆಗುತ್ತೆ. ಒಂದೊಂದು ಮಾರ್ಕ್ಸ್ ಕೂಡ ತುಂಬ ಇಂಪಾರ್ಟೆಂಟ್ ಆಗಿರುತ್ತೆ. ನಿಮಗೆ ಈಗ exam ಟು ಎರಡನೇ ಚಾನ್ಸ್ ಸಿಕ್ಕಿದೆ, ಅದನ್ನು ದಯಮಾಡಿ ಯೂಸ್ ಮಾಡ್ಕೊಳ್ಳಿ ಅಂತ ಹೇಳ್ತೀನಿ. ಅಲ್ಲದೆ ವಿದ್ಯಾರ್ಥಿಗಳೇ, ನಿಮ್ಮ ಏನು ಡೌಟ್ಸ್ ಇದೆ, exam ಟು ಬರಿಬೇಕಾ, ಯಾಕೆ ಬರಿಬೇಕು, ಸೊ ಮಾರ್ಕ್ಸ್ ಯಾವ ರೀತಿ ಕನ್ಸಿಡರ್ ಮಾಡ್ತಾರೆ, ಕೆ ಸಿ ಇ ಟಿಗೆ ಇದು ಅಪ್ಲೈ ಆಗುತ್ತಾ, ಎಲ್ಲದರ ಮಾಹಿತಿ ನಿಮಗೆ ಸಿಕ್ಕಿದೆ ಅಂತ ಅಂದ್ಕೊಂಡಿದ್ದೀನಿ. ಖಂಡಿತ ಇದು ಕೆ ಸಿ ಇ ಟಿಗೆ ಅಪ್ಲೈ ಆಗುತ್ತೆ exam ಟು. ಓಕೆ ವಿದ್ಯಾರ್ಥಿಗಳೇ, ಇಲ್ಲಿವರೆಗೆ ನನ್ನ ವಿಡಿಯೋವನ್ನು ನೋಡಿದಿರಿ. ಏನಾದರೂ ಮಾಹಿತಿ ನಿಮಗೆ ಬೇಕಿದ್ದಲ್ಲಿ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ಕೇಳಿ. Thank you.